ಗುರುವಾರದಂದು ತಪ್ಪದೇ ತಪ್ಪಿಸಬೇಕಾದ 10 ಕೆಲಸಗಳ ಭಕ್ತಿ, ಶ್ರದ್ಧೆ ಮತ್ತು ಧಾರ್ಮಿಕ ನಂಬಿಕೆಗಳನ್ನು ಪಾಲಿಸುವವರು ಈ 10 ವಿಧಿನಿಷೇಧಗಳನ್ನು ಗುರುವಾರ ದಿನ ಗಮನದಲ್ಲಿಡಬೇಕು. ಈ ಮಾಹಿತಿಯು ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಧಾರ್ಮಿಕ ಶಕ್ತಿ ತರಲಿ ಎಂದು ಆಶಿಸುತ್ತೇವೆ. ತಪ್ಪದೇ ನೋಡಿ. 1. ಚೀಲದಿಂದ ಮನೆಯು ತೊಳೆಯಬೇಡಿ. ಗುರುವಾರದಂದು ಮನೆಯನ್ನು ಗುಡಿಸಬೇಡಿ ಅಥವಾ ಒರೆಸಬೇಡಿ, ಏಕೆಂದರೆ ಇದು ಲಕ್ಷ್ಮೀ ದೇವಿಯು ಮನೆಯಲ್ಲಿ ವಾಸಿಸಲು ಅವಕಾಶ ನೀಡುವುದಿಲ್ಲ. 2. ಮನೆಯಲ್ಲಿನ ಹಳೆಯ ಜಂಕ್ ಅಥವಾ ಕಬ್ಬಿಣಗಳನ್ನು ಮಾರಬಾರದು. ದಿನ ಈ ಮನೆಯಲ್ಲಿನ ಕಸದ ವಸ್ತುಗಳನ್ನು ಅಥವಾ ಜಂಕ್ ಅನ್ನು ಮಾರುವುದು ಬಾರದದ್ದು. ಇದರಿಂದ ಮನೆಯ ಶಾಂತಿ, ಐಶ್ವರ್ಯ ಮತ್ತು ಸಮೃದ್ಧಿಗೆ ಧಕ್ಕೆಯಾಗುತ್ತದೆ ಎಂದು ನಂಬಲಾಗುತ್ತದೆ. 3. ಬಟ್ಟೆ ತೊಳೆಯುವುದು, ಶೇವಿಂಗ್ ಅಥವಾ ಕೂದಲು ಕಡಿಯುವುದು ತಪ್ಪು. ಗುರುವಾರದಂದು ಈ ಕೃತ್ಯಗಳನ್ನು ಮಾಡುವುದರಿಂದ ಮನೆಯ ಸದಸ್ಯರ ಆರೋಗ್ಯ ಹಾಗೂ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಎಂದು ನಂಬಲಾಗಿದೆ. 4. ಮಹಿಳೆಯರು ಕೂದಲು ತೊಳೆಯಬಾರದು. ಈ ದಿನ ಹೆಂಗಸರು ತಮ್ಮ ತಲೆ ತೊಳೆಯುವಂತಿಲ್ಲ. ಇದರಿಂದ ಪತಿಯ ಮತ್ತು ಮಕ್ಕಳ ಜೀವನದ ಮೇಲೆ ಬೃಹತ್ ಪರಿಣಾಮ ಬೀರುತ್ತದೆ ಎನ್ನಲಾಗುತ್ತದೆ. 5. ವಿಷ್ಣು ದೇವರ ಪೂಜೆಯಲ್ಲಿ ಎಣ್ಣೆ ಬಳಸಬಾರದು. ಗುರುವಾರದಂದು ವಿಷ್ಣು ಭಗವಂತನ ಪೂಜೆಯಲ್ಲಿ ಸರಸಪ್ಪು ಎಣ್ಣೆ ಅಥವಾ ಎಳ್ಳಿನ ಎಣ್ಣೆಯನ್ನು ಉಪಯೋಗಿಸುವುದಿಲ್ಲ. ಇದು ಪವಿತ್ರತೆಯ ವಿರುದ್ಧವೆಂದು ಭಾವಿಸಲಾಗುತ್ತದೆ. 6. ಈ ದಿನ ಬಾಳೆಹಣ್ಣು ತಿನ್ನಬಾರದು. ಈ ದಿನ ಕಳೆಯ ಮರವನ್ನು ಪೂಜಿಸಲಾಗುತ್ತದೆ, ಏಕೆಂದರೆ ಈ ಮರದಲ್ಲಿ ವಿಷ್ಣುವಿನ ವಾಸವಿದೆ ಎಂಬ ನಂಬಿಕೆಯಿದೆ. ಹೀಗಾಗಿ ಈ ಹಣ್ಣನ್ನು ಸೇವಿಸಬಾರದು. 7. ಹಳದಿ ಬಣ್ಣದ ಬಟ್ಟೆ ಧರಿಸಿ ಭಜನೆ ಮಾಡಬೇಕು. ಗುರುವಾರದಂದು ಹಳದಿ ಬಣ್ಣದ ಬಟ್ಟೆ ಧರಿಸಿ ವಿಷ್ಣುವಿನ ಭಜನೆ ಮಾಡುವುದರಿಂದ ಧರ್ಮ, ಐಶ್ವರ್ಯ ಮತ್ತು ಶುಭ ಫಲಗಳು ದೊರೆಯುತ್ತವೆ. 8. ನೀರಿಗೆ ಅರಿಶಿನ ಬೆರೆಸಿ ಸ್ನಾನ ಮಾಡಬೇಕು ಮತ್ತು ವ್ರತ ಇರಬೇಕು. ಈ ದಿನ ನೀರಿಗೆ ತುಪ್ಪ ಅಥವಾ ಅರಿಶಿನವನ್ನು ಬೆರೆಸಿ ಸ್ನಾನ ಮಾಡಿದರೆ ಶುಭವಾಗುತ್ತದೆ. ವ್ರತದವರಾದವರು ನಾರಾಯಣ ದೇವರ ಕಥೆಯನ್ನು ಕೇಳಬೇಕು. 9. ಕಣ್ಣುಗಳಿಗೆ ಸಂಬಂಧಿಸಿದ ವಸ್ತುಗಳು ಅಥವಾ ಚಾಕು ಕಂಚಿ ಖರೀದಿಸಬಾರದು. ಗುರುವಾರದಂದು ಶಸ್ತ್ರವಸ್ತುಗಳು, ಚಾಕು, ಕಂಚಿ ಅಥವಾ ಕಣ್ಣುಗಳಿಗೆ ಸಂಬಂಧಿಸಿದ ವಸ್ತುಗಳನ್ನು ಖರೀದಿಸುವುದು ಅನುಕೂಲಕರವಲ್ಲ. 10. ಹಣ ಕೊಡೋದು ಅಥವಾ ಪಡೆಯೋದು ತಪ್ಪಿಸಬೇಕು. ಈ ದಿನ ಯಾರಿಗೂ ಹಣ ನೀಡಬಾರದು ಅಥವಾ ಯಾರಿಂದಲೂ ಹಣ ಪಡೆಯಬಾರದು. ಇದರಿಂದ ಹಣದ ನಷ್ಟವಾಗುವ ಸಾಧ್ಯತೆಗಳಿವೆ. ಈ ಗುರುವಾರದ ಧಾರ್ಮಿಕ ಉಪದೇಶಗಳು ನಿಮಗೆ ಉಪಯುಕ್ತವಾಗಿದ್ದರೆ ಶೇರ್ ಮಾಡಿ ಮತ್ತು ನಿಮ್ಮ ಕುಟುಂಬ ಮಿತ್ರರಿಗೆ ತಿಳಿಸಿ. ಇಂತಹ ಇನ್ನಷ್ಟು ಭಕ್ತಿಯ ಮತ್ತು ಜೀವನೋಪಯೋಗಿ ವಿಷಯಗಳಿಗಾಗಿ ನಮ್ಮ ಚಾನೆಲ್ ಪುಟವನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರದ್ಧೆಯಿಂದ ಪಾಲಿಸಿ, ಶ್ರದ್ಧೆ ನಿಮಗೆ ಶಕ್ತಿ ತರುತ್ತದೆ. ಧನ್ಯವಾದಗಳು.